ಹಾಗಾದ್ರೆ ಏನಾಗಿದೆ? ಈ ಓನರ್ ಯಾರು, ಏನ್ ಮಾಡಿದಾನೆ, ಎಷ್ಟು ಕೋಟಿ ಸಾಲ ಮಾಡ್ಕೊಂಡಿದ್ದಾನೆ ಈ ಓನರ್, ಎಲ್ ತಲೆ ಮರೆಸ್ಕೊಂಡಿದ್ದಾನೆ, ಏನ್ ಕಳ್ಳಾಟವನ್ನ ಆಡ್ತಾ ಇದ್ದಾನೆ, ಈಗ ಲೀಸ್ಗೆ ಮನೆಯನ್ನ ಪಡೆದವ್ರ ಕತೆ ಏನು, ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಡ್ ಆಗಿ ಒಂದು ರಿಪೋರ್ಟ್ ಇದೆ, ಮೊದಲು ನೋಡ್ತಾ ಹೋಗೋಣ.
ಲಕ್ಷ ಲಕ್ಷ ಲೀಸ್ಗೆ ಹಣ ಕೊಟ್ಟು ಬೀದಿಗೆ ಬಂದ ಜನ, ಹಣ ವಾಪಸ್ ಕೇಳ್ದವರ ಮೇಲೆಯೇ ಕೇಸ್. ಮಣ್ ತಿನ್ನೋ ಕೆಲಸ ಮಾಡಿ ಉಲ್ಟಾ ಕೇಸ್ ಹಾಕಿದ ಓನರ್. ಉಲ್ಟಾ ಚೋರ್ ಕೊತ್ವಾಲ್ ಕೋ ಡಾಟೆ ಅಂತ ಒಂದು ಸಾಲಿದೆ. ಇದರರ್ಥ ಕಳ್ತನ ಮಾಡಿ ಉಲ್ಟಾ ಸಂತ್ರಸ್ತರ ಮೇಲೆ ಎಗರಾಡೋದು ಅಂತ ಸಿಂಪಲ್ ಆಗಿ ಹೇಳ್ಬೋದು ಕೇಳಿ. ಅಂದಹಾಗೆ ಈ ಮಾತಿಗೆ ಇಲ್ಲೊಬ್ಬ ಖತರ್ನಾಕ್ ಲ್ಯಾಂಡ್ ಲಾರ್ಡ್ ಸೂಟ್ ಆಗ್ತಾನೆ. ಈತನದು ಹೇಳ್ಕೊಳ್ಳೋಕೆ ದೊಡ್ಡ ಅಪಾರ್ಟ್ಮೆಂಟು, ಒಂದಲ್ಲ ಎರಡಲ್ಲ ಹದಿನೇಳು ಕುಟುಂಬಗಳು ಲೀಸ್ ಪಡೆದು ವಾಸ ಇದ್ರು. ಆದ್ರೆ ಇವತ್ತು ದಿಢೀರಂತ ಬ್ಯಾಂಕ್ ಸಿಬ್ಬಂದಿ ಪೊಲೀಸರು ಅಪಾರ್ಟ್ಮೆಂಟ್ಗೆ ನುಗ್ಗದವ್ರೆ ಜಾಗ ಖಾಲಿ ಮಾಡಿ ಅಪಾರ್ಟ್ಮೆಂಟ್ ಸೀಸ್ ಮಾಡ್ತೀವಿ ಅಂತ ಮುಂದಾಗೆ ಬಿಟ್ರು. ಆಗ ಇಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗದೆ ಪಾಪ ಕುಟುಂಬಸ್ಥರು ದಿಕ್ಕು ತೋಚದಂತೆ ಗೋಳಾಡ್ಬಿಟ್ರು. ಇದು ಚಂದ್ರ ಲೇಔಟ್ನಲ್ಲಿರೋ ಅಪಾರ್ಟ್ಮೆಂಟ್. ಹೀಗೆ ಇಷ್ಟು ಜನರನ್ನ ಅಸಹಾಯಕ ಸ್ಥಿತಿಗೆ ತಂದು ನಿಲ್ಸಿರೋ ಈ ಓನರ್ ಹೆಸರು ಸುಧಾ ಗೌಡ. ಆದ್ರೆ ಇವತ್ತು ಏಕಾಏಕಿ ಬ್ಯಾಂಕ್ ಸಿಬ್ಬಂದಿ ಬಂದವರೇ ನೀವೆಲ್ಲ ಮನೆ ಖಾಲಿ ಮಾಡಿ ಅಂತ ದೌರ್ಜನ್ಯ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮನೆ ಬಾಗಿಲುಗಳನ್ನ ಜೋರಾಗಿ ಬಡ್ದು ದಾಂಧಲೆ ನಡೆಸಿದ್ದಾರೆ. ಇದಕ್ಕೆ ಈ ದೃಶ್ಯನೇ ಸಾಕ್ಷಿ ನೋಡಿ. ಇನ್ನು ಇದನ್ನೆಲ್ಲ ಪಕ್ಕಕ್ಕಿಡೋಣ. ಪಾಪ ಈ ಅಜ್ಜಿ ನೋಡಿ, ಮಗ ಸೊಸೆ ಇಬ್ರು ಸಾವನ್ನಪ್ಪಿದ್ದಾರೆ. ಕೆಲ ವರ್ಷಗಳಿಂದ ಮೊಮ್ಮಕ್ಕಳನ್ನ ತನ್ನ ಪೆನ್ಷನ್ ಹಣದಲ್ಲೇ ಸಾಕ್ತಾ ಇದ್ದಾರೆ. ಲಕ್ಷ ಲಕ್ಷ ಲೀಸ್ ಹಣ ಕೊಟ್ಟು ಲೀಸಿಗಿದ್ರು. ಆದ್ರೀಗ ತನ್ನ ಮೊಮ್ಮಕ್ಕಳ ಜೊತೆ ತನ್ ಎಲ್ಲಿಗೆ ಹೋಗ್ಬೇಕು, ದುಡ್ಡು ಇಲ್ಲ ಬದುಕು ಇಲ್ಲ, ಹೇಗ್ ಜೀವನ ಮಾಡ್ಬೇಕು ಅಂತ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ.
ನಾವು ಏನು ಮಾಡೋದು?
ನೀವು ಯಾರ್ಯಾರು ಇರೋದು ಮನ್ ಮನೆ?
ನಾವು ನಮ್ಮ ಮೊಮ್ಮಗ, ತಾಯಿ ಇಲ್ಲ, ಅಪ್ಪ ಇಲ್ಲ.
ಹ್ಮ್
ನಾನು ತಗೊಂಡು ಆ ಮಗುಗೆ ಸಾಯ್ತಾ ಇದ್ದೀನಿ.
ಹ್ಮ್
ಈ ಥರ ಮಾಡ್ತಾರಲ್ಲ, ಏನು ನಾನು ಮಾಡೋದು ಹೇಳು, ಎಲ್ಲೋಗ್ಬೇಕು?
ನೀವೆಷ್ಟು ದುಡ್ಡು ಕೊಟ್ಟಿದ್ದೀರಾ?
ನಾವು ಎಂಟು ಲಕ್ಷ ಕೊಟ್ಟಿದ್ದೀವಿ.
ಹಾಂ, ಎಂಟು ಲಕ್ಷ ಕೊಟ್ಟು.
ಎಂಟು ಲಕ್ಷ ಅದೇ ಅಮ್ಮ ಇರೋದು ನಮ್ಮ ಹತ್ರ.
ಹ್ಮ್
ನಮಗೆ ತಿನ್ನೋಕ್ಕೂ ಇಲ್ಲ, ಏನೂ ಇಲ್ಲ.
ಹ್ಮ್
ನಾವು ಅಲೀತಾ ಇದ್ದೀವಿ ನೋಡು. ನನಗೆ ಶಕ್ತಿ ಇಲ್ಲ, ಬರೀ ನಾಲ್ಗೆ ಇದಾಗ್ತಾಯಿದೆ.
ಹ್ಮ್ ಎಷ್ಟು ವರ್ಷದಿಂದ ಇದ್ದೀರಾ?
ನೀವು ಏನು ಮಾಡ್ತಾಯಿದ್ದೀರ? ನಾವು ನಾಲ್ಕು ವರ್ಷ ಆಗೋಯ್ತು ಬಂದು.
ಹ್ಮ್
ನೋಡಿ, ಇಷ್ಟು ಮಾತ್ರ ಆಯ್ತಾ ನಮಗೆ. ದಯವಿಟ್ಟು ನೀವು ಏನು ಮಾಡ್ತೀರಾ ಮಾಡಿ.
ಆಯ್ತು.
ನಾವು ಅತ್ತಿ ಅತ್ತಿ ಅರ್ಧ ಆಗ್ಬಿಟ್ಟಿನಮ್ಮ. ನನ್ನ ಮಗಳು ಸತ್ತು ಎರಡು ವರ್ಷ ಆಯ್ತು. ಮಗೆ ಕಡೆಯಿಂದ ನನ್ನ ಕಣ್ಣು ಹೊಂಟೋಯ್ತಮ್ಮ.
ಮನೆ ಒಳಗಡೆ ಜನ ಇರ್ಬೇಕಾದ್ರೇನೆ ಮನೆ ಡೋರ್ನ ಒಡೆದು ಕಿಟಕಿಗೆ ಹಾನಿ ಮಾಡಿ ಬ್ಯಾಂಕ್ ಸಿಬ್ಬಂದಿಗಳು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಈ ಮನೆಯಲ್ಲಿದ್ದ ಮಹಿಳೆ ಅನಾರೋಗ್ಯದಿಂದ ಬಳಲ್ತಾ ಇದ್ದು ತಮಗಾದ ಅನ್ಯಾಯಕ್ಕೆ ಕಣ್ಣೀರಿನ ಹೊಳೆ ಹರಿಸ್ತಾ ಇದ್ದಾರೆ. ಆದ್ರೆ ಈ ಮನೆ ಹಾಳ್ ಲ್ಯಾಂಡ್ ಲಾರ್ಡ್ ಮಾತ್ರ ದುಡ್ಡು ವಾಪಸ್ ಕೇಳ್ದವ್ರ ಮೇಲೇನೆ ಆವಾಜ್ ಹಾಕಿ, ಇದೆಲ್ಲದರ ನಡುವೆ ನಿಮಗಿರೋದು ಇನ್ ಎರಡೇ ದಿನ ಟೈಮು, ಅಷ್ಟ್ರಲ್ಲಿ ನೀವೆಲ್ಲರೂ ಜಾಗ ಖಾಲಿ ಮಾಡ್ಬೇಕಷ್ಟೇ ಅಂತ ಬ್ಯಾಂಕ್ನವರು ಗಡುವನ್ನ ಕೊಟ್ಟು ಹೋಗಿದ್ದಾರೆ.
ಒಂದೇ ವರ್ಷಕ್ಕೆ ಹಾಕ್ಸಿರೋದು. ಪೇಪರ್ ಬಂದು ಎಂಟು ದಿವಸ ಮುಂಚೆ ಪೇಪರ್ ಬಂತು, ಅವರೇ ಮಾಡಿಸ್ಕೊಟ್ಟಿದ್ದು. ಎಂಟು ದಿವಸ ಮುಂಚೆ ಪೇಪರ್ ಬಂದ ತಕ್ಷಣ ಬಿಲ್ಡಿಂಗೇ ಬಂದಾಗ್ಬಿಡ್ತು. ಬ್ಯಾಂಕ್ ಅವರೇ ಹೊರಗಡೆ ಬನ್ನಮ್ಮ ಅಂದರು, ನಮಗೆ ಗೊತ್ತಾಗಿಲ್ಲ. ಇಪ್ಪತ್ತೈದು ವರ್ಷ ಈ ಏರಿಯಾಗೆ ಬಂದು ನಾವು, ನಮ್ಗೆ ಇಂಥ ಎಲ್ಲೂ ಆಗಿರಲಿಲ್ಲ. ಮೊದಲನೇ ಕೇಳಿದ್ರು ನಾವು ಸಾಲ ಐತೆ ಅಂತ ನಿಮ್ಮ ಬಿಲ್ಡಿಂಗ್ನಲ್ಲಿ, ಯಾವಾಗ ನಮ್ಮ ಮನೆ ಮನೆ ಕೊಟ್ಟಿದ್ದು ನೀವು ಅಂತ. ಇಲ್ಲಮ್ಮ, ಏನಿದ್ರಕ್ಕೆಲ್ಲ ಆರಾಮಾಗಿರಿ ಅಂತ ಹೇಳಿದರು. ನಾವು ಗೊತ್ತಾಗಿಲ್ಲ, ಬಂದು ಇನ್ನೂ ಸಾಮಾನ್ಯ ಜೋಡಿಸಿರ್ಲಿಲ್ಲ, ಬಂದ್ ಮಾಡಿಬಿಟ್ರು ನಮಗೆ.
ಒಂದೆಡೆ ಮನೆ ಮಾಲೀಕ ದುಡ್ಡು ಕೊಡೋ ಲಕ್ಷಣ ಕಾಣ್ತಾ ಇಲ್ಲ, ಇತ್ತ ಬ್ಯಾಂಕ್ ಸಿಬ್ಬಂದಿ ಎರಡು ದಿನ ಆದ್ಮೇಲೆ ಬಂದು ಸೀಸ್ ಮಾಡೋ ಭಯ. ಇದೆಲ್ಲದರ ನಡುವೆ ನಮ್ ಪ್ರಾಣ ಹೋದ್ರೂ ಸರಿನೇ, ನಾವು ಜಾಗ ಖಾಲಿ ಮಾಡಲ್ಲ ಅಂತ ಪಟ್ಟು ಹಿಡಿದಿರೋ ಅಪಾರ್ಟ್ಮೆಂಟ್ನ ಜನ. ಇದೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ಬೇಜಾರಿನ ಜೊತೆ ಆಘಾತವೂ ಆಗುತ್ತೆ. ಇನ್ ಮುಂದೆ ಹೆಂಗಪ್ಪ ಲೀಸಿಗೆ ಮನೆ ಪಡೆಯೋದು, ಹೆಂಗೆ ಮನೆ ಮಾಲೀಕರನ್ನ ನಂಬೋದು ಅನ್ನೋ ಭಯ ಶುರುವಾಗುತ್ತೆ ಅಲ್ವಾ? Netravati Dodmani, crime bureau, Guarantee News, Bengaluru.